ಸಹೋದರ ಸಹೋದರಿಯರ ಸಂಬಂಧದಲ್ಲಿ ಬಿರುಕು ಉಂಟಾಗಲು ಕಾರಣವೇನು? ಅಣ್ಣ ತಂಗಿ ಯಾವಾಗಲೂ ಚೆನ್ನಾಗಿರಬೇಕಾದರೆ ಚಾಣಕ್ಯರು ತಿಳಿಸಿರುವ ಈ ಕೆಲವು ವಿಷಯಗಳನ್ನು ಗಮನದಲ್ಲಿಟ್ಟುಕೊಳ್ಳುವುದು ಮುಖ್ಯ. ಸಹೋದರ ಸಹೋದರಿಯರ ನಡುವಿನ ಸಂಬಂಧವು ತುಂಬಾ ಪವಿತ್ರವಾದದ್ದು. ಸಹೋದರಿಯನ್ನು ರಕ್ಷಿಸುವುದು ಸಹೋದರನ ಕರ್ತವ್ಯ. ಸಹೋದರನನ್ನು ಗೌರವಿಸುವುದು ಸಹೋದರಿಯ ಕರ್ತವ್ಯ. ಸಹೋದರಿ ಪ್ರೀತಿಯಿಂದ ಸಹೋದರನ ಮಣಿಕಟ್ಟಿನ ಮೇಲೆ ರಾಖಿ ಕಟ್ಟುತ್ತಾಳೆ. ಯಾವುದೇ ಸಂಬಂಧದಲ್ಲಾದರೂ ಒಂದಲ್ಲ ಒಂದು ಕಾರಣಕ್ಕಾಗಿ ಏರಿಳಿತಗಳಾಗುತ್ತದೆ. ಕೆಲವೊಮ್ಮೆ ತಪ್ಪು ಪರಿಸ್ಥಿತಿಗಳು, ಸಮಯವು ಸಂಬಂಧಗಳ ನಡುವೆ ದೂರವನ್ನು ಸೃಷ್ಟಿಸುತ್ತದೆ. ಸಹೋದರ ಸಹೋದರಿಯರ ಸಂಬಂಧ ಹೇಗಿರಬೇಕು? ಚಾಣಕ್ಯರು ಕೂಡ ಸಹೋದರ ಸಹೋದರಿಯರ ಸಂಬಂಧದ ಬಗ್ಗೆ ಕೆಲವು ಪ್ರಮುಖ ವಿಷಯಗಳನ್ನು ಹೇಳಿದ್ದಾರೆ. ಕಷ್ಟದ ಸಮಯದಲ್ಲಿ ಸಹೋದರ ಸಹೋದರಿಯರ ಆಸರೆಯನ್ನು ಬಯಸುತ್ತಾರೆ. ಇಬ್ಬರು ತಮ್ಮ ಕರ್ತವ್ಯವನ್ನು ಪೂರೈಸದಿದ್ದರೆ ಕಷ್ಟಗಳು ಉದ್ಭವಿಸುತ್ತವೆ. ಚಾಣಕ್ಯ ನೀತಿಯಲ್ಲಿ ಸಹೋದರ ಸಹೋದರಿ ಸಂಬಂಧಗಳಲ್ಲಿ ಬಿರುಕು ಉಂಟಾಗಲು ಕಾರಣಗಳನ್ನು ವಿವರಿಸುವ ಜೊತೆಗೆ ಅದನ್ನು ಸುಧಾರಿಸುವ ಬಗ್ಗೆಯೂ ತಿಳಿಸಿದ್ದಾರೆ. ಪ್ರೀತಿ ಇಲ್ಲದಿದ್ದರೆ ಎಲ್ಲವೂ ನಿಷ್ಪ್ರಯೋಜಕ. ಅಣ್ಣ ತಮ್ಮಂದಿರು ಎಷ್ಟೇ ಜಗಳವಾಡಿದರೂ ಅವರ ನಡುವೆ ಪ್ರೀತಿಯ ಕೊರತೆಯಾಗಬಾರದು. ಅಂತಹ ಪರಿಸ್ಥಿತಿಯಲ್ಲಿ ಸಹೋದರರು ಮತ್ತು ಸಹೋದರಿಯರು ಒಬ್ಬರಿಗೊಬ್ಬರು ಯಾವುದೇ ರೀತಿಯ ಪ್ರೀತಿ ಬಾಂಧವ್ಯವನ್ನು ಹೊಂದಿರದಿದ್ದರೆ, ಒಬ್ಬರನ್ನೊಬ್ಬರು ಬೆಂಬಲಿಸದಿದ್ದರೆ ಅಂತಹ ಸಂಬಂಧಗಳು ಹೊರೆಯಾಗುತ್ತವೆ. ನಿಮ್ಮ ಸಂಬಂಧದಲ್ಲಿ ಎಂದಿಗೂ ಪ್ರೀತಿ ಕಡಿಮೆಯಾಗದಂತೆ ನೋಡಿಕೊಳ್ಳಿ. ಪರಸ್ಪರ ಗೌರವ. ಚಾಣಕ್ಯರ ಪ್ರಕಾರ ಸಹೋದರ ಮತ್ತು ಸಹೋದರಿಯ ನಡುವಿನ ಸಂಬಂಧದಲ್ಲಿ ಪರಸ್ಪರ ಗೌರವವು ಅತ್ಯಂತ ಮುಖ್ಯವಾಗಿದೆ. ಅದು ಕಡಿಮೆಯಾಗಲು ಪ್ರಾರಂಭಿಸಿದಾಗ ಸಂಬಂಧವು ದುರ್ಬಲಗೊಳ್ಳಲು ಪ್ರಾರಂಭಿಸುತ್ತದೆ. ಅಂತಹ ಸಂಬಂಧದಲ್ಲಿ ಒಬ್ಬರನ್ನೊಬ್ಬರು ಗೌರವಿಸಬೇಕು. ಅನ್ಯೋನ್ಯತೆಯ ಕೊರತೆಯಿಂದಾಗಿ ಇಬ್ಬರ ನಡುವೆ ದೂರ ಉಂಟಾಗಬಹುದು. ನಂಬಿಕೆಯ ಕೊರತೆ, ಸುಳ್ಳುಗಳು. ಚಾಣಕ್ಯರು ತಮ್ಮ ನೀತಿಶಾಸ್ತ್ರದಲ್ಲಿ ಸಹೋದರ ಸಹೋದರಿಯರ ಸಂಬಂಧವು ಪ್ರೀತಿ ಮತ್ತು ವಿಶ್ವಾಸವನ್ನು ಆಧರಿಸಿದೆ. ಸುಳ್ಳಿನ ತಳಹದಿಯ ಮೇಲೆ ಯಾವುದೇ ಸಂಬಂಧ ದೀರ್ಘಕಾಲ ಉಳಿಯುವುದಿಲ್ಲ. ಈ ಸಂಬಂಧದಲ್ಲಿ ಸುಳ್ಳಿಗೆ ಅವಕಾಶವಿರಬಾರದು. ಸುಳ್ಳುಗಳು ಸಂಬಂಧವನ್ನು ದುರ್ಬಲಗೊಳಿಸುತ್ತವೆ. ಹಾಗಾಗಿ ಸುಳ್ಳಿಗೆ ಅವಕಾಶ ನೀಡಬೇಡಿ. ಸಮಯಕ್ಕೆ ಸಹಾಯ ಮಾಡದಿದ್ದಾಗ ಸಹೋದರ ಮತ್ತು ಸಹೋದರಿಯ ನಡುವಿನ ಅಮೂಲ್ಯ ಸಂಬಂಧವು ಕೆಟ್ಟ ಸಮಯದಲ್ಲಿ ಮಾತ್ರ ಪರೀಕ್ಷಿಸಲ್ಪಡುತ್ತದೆ. ಚಾಣಕ್ಯರ ಪ್ರಕಾರ ಸಹೋದರ ಮತ್ತು ಸಹೋದರಿಯರು ಸಂತೋಷ ಮತ್ತು ದುಃಖದಲ್ಲಿ ಒಬ್ಬರಿಗೊಬ್ಬರು ಬೆಂಬಲಿಸದಿದ್ದರೆ ಅವರು ಸಂಬಂಧವನ್ನು ಕಾಪಾಡಿಕೊಳ್ಳಲು ಯೋಗ್ಯರಲ್ಲ. ಅಗತ್ಯವಿದ್ದಾಗ ನಿಮಗೆ ಸಹಾಯ ಮಾಡಲು ಸಾಧ್ಯವಾಗದಿದ್ದರೆ ಅಂತಹ ಸಂಬಂಧವನ್ನು ಹೊಂದುವುದರಲ್ಲಿ ಯಾವುದೇ ಅರ್ಥವಿಲ್ಲ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.